ಬೈಕ್ ಏನು ಮಾಡ್ಬಿಟ್ಟ, ಕಾರ್ ಮುಂದೆ ಹೋಗ್ಬಿಟ್ಟ. ಎಷ್ಟು ಸ್ಪೀಡಲ್ಲಿತ್ತು ಕಾರು ಅಂದರೆ ಇವತ್ತು ನನ್ ಗುಯ್ಯಿ ಅಂತ ನನ್ನ ಕಿವಿ ಒಳಗಡೆ ಆ ಫ್ಯಾನ್ ಅಷ್ಟು ಟೈಟ್ ಆರಿ ಹಿಂಗೆ ಕೆಳಗಡೆ ಬಿದ್ನಲ್ವಾ, ಮೂಳೆ ಅಲ್ಲಿಗೆ ಕಟ್ಟಾಗ್ಬಿಟ್ಟಿದೆ. ನನ್ನ ಹಸ್ಬೆಂಡು ಸೈನ್ ಮಾಡಿಸ್ಕೊಳಕ್ಕೆ ಬಂದಿದ್ದ ನಾನು ಅಲ್ಲಿಗೆ, ನನ್ನ ಗಂಡ. ನನ್ನ ಕೈಯೇ ಎತ್ತಕ್ಕಾಗ್ದಿರೋಳು ಅನ್ನೋ ಒಂದು ಸೈಟ್ ಇದೆ ನನ್ನ ಹೆಸರಲ್ಲಿ, ಅದನ್ನ ಸೈನ್ ಮಾಡಿಸ್ಕೊಳಕ್ಕೆ ಬಂದಿರೋದು. ಆ ನೋವಲ್ಲೂ ಇನ್ನೊಬ್ಬ ಮನುಷ್ಯ ನೋವು ಕೊಡ್ತಾನೆ ಅಂದರೆ ಆ ಮನುಷ್ಯನ್ಗೆ ಏನಾಗಿರ್ಬೋದು, ಎಂಥ ಮನಸ್ಥಿತಿ ಇರ್ಬೋದು. ಗಂಡ ಸ್ವಂತ.
ಬಾಳೊಂದು ಹೋರಾಟ ಮರೆಯದಿರಿ.
ಮಗು ಹುಟ್ಟಿದ ಮೇಲೆ ಏನಾಯ್ತು?
ಬಾಣ್ತನ ಎಲ್ಲ ಮುಗಿಸ್ಕೊಂಡು ನಮ್ಮಣ್ಣ ಗ್ರ್ಯಾಂಡಾಗೆ ಮಾಡಿದ್ದ, ನಾಮಕರಣ ಎಲ್ಲ ಚೆನ್ನಾಗಿ ಮಾಡಿದ್ದ. ಒಳ್ಳೊಳ್ಳೆ ನೆಂಟರುಗಳು ಅವರು ಇವರು ಎಲ್ಲ ಬಂದಿದ್ರು, ಜನನೂ ಬಂದಿದ್ರು. ಅದಾದಮೇಲೆ ನನ್ನ ಗಂಡನ ಮನೆಗೆ ಬರ್ತೀನಿ. ಕುಂಬ್ಳಗೂಡಲ್ಲೇ ಇದ್ದಿದ್ದು ನಾವು, 4 ವರ್ಷ ಕುಂಬ್ಳಗೂಡಲ್ಲಿ ಇದ್ದಿದ್ದು, ಫಸ್ಟ್ ಫ್ಲೋರ್ ಮನೆ. ಅಲ್ಲಿಂದ ಸ್ವಲ್ಪ ಹಂಗೆ ಫ್ಯಾಮಿಲಿಲಿ ನಮ್ಮ ಹಸ್ಬೆಂಡ್ ಅವ್ರ ಅಮ್ಮ ಎಲ್ಲ ಬಂದು ಸೇರ್ಕೊಂಡ್ರು ನಮ್ಮ ಜೊತೆಗೆ. ಮೊದಲೇ ಇದ್ದರು, ಬಟ್ ನಾನು ಬಾಣ್ತನಕ್ಕೆ ಹೋಗಿದ್ನಲ್ಲ, ಹಂಗಾಗಿ ಒಂದಷ್ಟು ದಿನ ಇದಿರಲಿಲ್ಲ. ಬಟ್ ಸಖತ್ತು ಕಿರಿಕ್ ಕಿರಿಕ್ ಮೇಲೆ ನಾನು ಲೈಫ್ ಅನುಭವಿಸ್ಕೊಂಡು ಬಂದಿದ್ದು ನಾನು. ಬಟ್ ಏನೇ ಇದ್ರೂ ನಮ್ಮನ್ನು ಯಾರು ಮದುವೆ ಆಗ್ತಾರಲ್ಲ ಅವರೊಬ್ಬರು ಒಂದು ಮರ್ಯಾದೆ ಕೊಟ್ಟರೆ ಈ ಎಂಥ ಜಗತ್ತನ್ನು ಬೇಕಾದ್ರೂ ನಾವು ಜಯಿಸ್ಬೋದಂತೆ. ಸೊ ಅಲ್ಲಿಂದ ಒಂದು 3 ವರ್ಷ ಹಿಂಗೆ ಕಳೀತು, ಹಂಗೆ ಜಂಜಾಟಗಳು ನಡೀತಾ ನಡೀತಾ ಕಳೀತು. ಸೊ ಅಂಡರ್ಸ್ಟ್ಯಾಂಡಿಂಗ್ ಹಂಗೆ ಪೂರ್ತಿ ಹೋಗೇ ಬಿಡ್ತು ನಮಗೂ ಅವ್ರಿಗೂ. ಸ್ವಲ್ಪ ಹಿಂಗೆ ಮಧ್ಯದಲ್ಲೆಲ್ಲ ಇದಾಯಿತು. ನಾನು ಚೆನ್ನಾಗಿರೋವಾಗಲೇ ಹೇಳ್ದೆ, ನೋಡಿ ನಮ್ಮ ಜೊತೆ ಬದುಕಕ್ಕೆ ಇಷ್ಟ ಇಲ್ಲ ಅಂದರೆ ಡಿವೋರ್ಸ್ ಕೊಟ್ಬಿಡಿ, ಸುಮ್ಮನೆ ಯಾಕೆ ಇದೆಲ್ಲ ಅಂತ ಎಲ್ಲ ಹೇಳ್ದೆ. ಚೆನ್ನಾಗಿರೋವಾಗಲೇ ಹೇಳ್ದೆ. ನಾನು ನಮ್ಮ ಅಪ್ಪನ ಮನೆಗೆ ಒಂದು 3 ತಿಂಗಳು ಹೋಗ್ಬಿಟ್ಟಿದ್ದೆ. ಅಲ್ಲಿ ಎಲ್ಲನೂ ಕೂರ್ಸ್ಕೊಂಡು ಹೇಳ್ದೆ ನಾನು, ಒಳ್ಳೆ ಮಾತಲ್ಲೇ ಹೇಳ್ದೆ. ನಮ್ಮ ಅಣ್ಣ, ನನ್ನ ತಮ್ಮ, ನಮ್ಮ ಅಪ್ಪ ಎಲ್ಲನೂ ಕೂರ್ಸಿ ಹೇಳ್ದೆ, ಅವನಿಗೆ ನನ್ನ ಜೊತೆಲಿ ಬದುಕಕ್ಕೆ ಇಷ್ಟ ಇಲ್ಲ, ಮತ್ತು ಬಿಡಿಸ್ಬಿಡಿ ಅವರನ್ನ ನನಗೆ ಅಂತ ಹೇಳ್ದೆ. ಅವತ್ತೇನಾದ್ರು ಅವ್ರು ಧೈರ್ಯ ಕೊಟ್ಟಿದ್ರೆ ಇವತ್ತು ನನಗೆ ಈ ಥರ ಆಗ್ತಿರ್ಲಿಲ್ವೇನೋ ಗೊತ್ತಿಲ್ಲ. ಅವ್ರು ಧೈರ್ಯ ಕೊಡಬೇಕಾಗಿತ್ತು ಅವತ್ತು ನನಗೆ. ಸುಮ್ಮನೆ ಜೀವ ಕಳ್ಕೊಬೇಕಾ? ನಾವು ಜೀವ ಕಳ್ಕೊಳ್ಳೋಕ್ಕೆ ಎಲ್ಲ ಟ್ರೈ ಮಾಡಿದ್ದೀನಿ, ಆದರೂ ಬದುಕಿದ್ದೀನಿ ಅಂದರೆ ಗೊತ್ತಿಲ್ಲ ಏನಕ್ಕೆ ಬದುಕಿದ್ದೀನಿ ಅಂತ. ಬಟ್ ಈ ಜೀವನದಲ್ಲಿ ಈ ಮಾಡಿರೋ ಕರ್ಮಗಳನ್ನ ಅನುಭವಿಸ್ಕೊಂಡು ಹೋಗ್ಬೇಕು ಅಂತ ದೇವರು ಇನ್ನು ಮತ್ತೆ ಮತ್ತೆ ಬದುಕಿಸ್ತಾ ಇರ್ಬೋದು ನನ್ನ. ಅದಕ್ಕೋಸ್ಕರ ಈ ಕರ್ಮನ ಈ ಜನ್ಮದಲ್ಲೇ ತೀರ್ಸೋಗೋಣ ಅಂತ ನಾನು ಎಷ್ಟೇ ಕಷ್ಟ ಬಂದರೂ ತಡ್ಕೊಬಿಟ್ಟಿದ್ದೀನಿ, ಬಂಡೆ ಕಲ್ಲಾಗ್ಬಿಟ್ಟಿದ್ದೀನಿ ನಾನು. ಕರ್ಮ ಮನುಷ್ಯನ್ಗೆ ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ಹೋದ ಜನ್ಮದಲ್ಲಿ ಏನು ಪಾಪ ಮಾಡಿರ್ತಾನೋ ಅದು ಒಂದು, ಇನ್ನೊಂದು ಈ ಜನ್ಮಕ್ಕೆ ಇದೇ ಅನುಭವಿಸ್ಬೇಕು ಅಂತ ನಾವು ಅಲ್ಲಿ ಬರ್ದು ಕೊಟ್ಟು ಬಂದಿರ್ತೀವಿ. ಸೊ ಹಂಗಾಗಿ ಈ ಜನ್ಮಕ್ಕೆ ಏನಾಗುತ್ತೆ, ನಮ್ಗೆ ಏನೇ ಕಷ್ಟ ಬಂದ್ರೂ ಅದೇನು ಪ್ರಾಣ ತಗೊಂಡೋಗಲ್ಲ, ನೀನು ಇರೋ ಗಂಟೆ ಇಷ್ಟು ಅನುಭವಿಸಿ ಹೋಗ್ಬೇಕು ಅಂತ ಬರ್ದ್ಬಿಟ್ಟೆ ಇದು ಮಾಡಿರ್ತೀವಿ. ಸೊ ಹಂಗಾಗಿ ಅದನ್ನ ಅನುಭವಿಸೇ ಹೋಗ್ಬೇಕು. ನೀವು ಹೆಂಗೆ ತಪ್ಪಿಸ್ಕೊಂಡೋರು ಇನ್ನೊಂದು ಜನ್ಮದಲ್ಲಿ ಅದೇ ಕಷ್ಟ ಬರುತ್ತೆ. ಸೊ ಆ ಜನ್ಮಕ್ಕೆ ಇನ್ನೊಂದು ಕಷ್ಟ ಅನುಭವಿಸೋದ್ಕಿಂತ ಅಟ್ಲೀಸ್ಟ್ ಈ ಜನ್ಮದಲ್ಲೇ ಇನ್ನೊಂದು ಅರ್ಧ ತೀರಿಸ್ಬಿಟ್ಟು ಹೋಗ್ಬಿಡ್ಬೇಕಷ್ಟೆ. ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ಫ್ಯಾಮಿಲಿಲಿ ಇರುತ್ತಲ್ಲ, ಈಗೆಲ್ಲ ಅವ್ರ ಫ್ಯಾಮಿಲಿ ಜೊತೆ ನಾನು ಚೆನ್ನಾಗಿದ್ರೆ ಇವ್ರು ನನ್ನ ಜೊತೆ ಚೆನ್ನಾಗಿರೋದು ಅನ್ನೋ ಥರ ಒಂದು ಅಭಿಪ್ರಾಯ ಅವ್ರದ್ದು. ಮತ್ತು ಅವ್ರ ಫ್ಯಾಮಿಲಿವನ್ನೆಲ್ಲ ನೋಡ್ಕೊಂಡೆ ಮದುವೆ ಆಗಿ ಅಂಥವ್ರನ್ನೇ ಮದುವೆ ಮಾಡ್ಕೋಬೇಕು. ಇವಾಗ ಈ ಹೆಣ್ಮಕ್ಳು ಅಂತ ಮದುವೆ ಆಗಿ ಬಂದಾದ್ಮೇಲೆ ಅವ್ರಿಗೊಂದು ಸ್ಥಾನ ಇಲ್ಲ ಅಂದರೆ ಆ ಮನೇಲಿ ಏನವರು ಮನೆ ಕೆಲಸದಾಳ, ಅವಳು ಹೆಂಡ್ತಿ ಸ್ಥಾನ ಕೊಟ್ಟರೆ ಎಂಥ ಕಷ್ಟದ ಸಿಚುವೇಶನ್ನು ನಿಭಾಯಿಸ್ಕೊಂಡು ಹೋಗುವಂಥ ಒಂದು ಕೆಪಾಸಿಟಿ ಹೆಣ್ಮಕ್ಳಿಗಿದೆ. ಅವಳಿಗೇನು ಬೇಕು? ನೀನು ಕೊಡೋ ಟೈಮು, ನೀನು ಹೆಂಡ್ತಿ ಅಂತ ಒಂದು ಕೊಡೋ ಮರ್ಯಾದೆ. ನೀನು ದುಡ್ಡು ಕೊಡಲಿಲ್ಲ ಅಂದ್ರೆ ಅವಳು ದುಡ್ಡು ಕೇಳಲ್ಲ, ಹೆಂಗೋ ಜೀವನ ಆಗ್ಬಿಡುತ್ತೆ. ನೀವು ಎಲ್ಲ ಊಟ ಮಾಡಿ ಮಿಕ್ಕಿ ತಿನ್ಕೊಂಡು ಬದುಕ್ಬಿಡ್ತಾಳೆ ಹೆಂಡ್ತಿ. ಆದರೆ ಅವಳಿಗೆ ಬೇಕಾಗಿರೋ ಮರ್ಯಾದೆ ಸಿಕ್ಕಿಲ್ಲ ಅಂದರೆ, ಪ್ರೀತಿ ಸಿಕ್ಕಿಲ್ಲ ಅಂದರೆ ಯಾವ ಹೆಂಡ್ತಿನೂ ಬದುಕೋಕ್ಕಾಗಲ್ಲ. ಅವೆರಡು ಸಿಗಬೇಕು ಮೇನ್ ಇಂಪಾರ್ಟೆಂಟು. ಬೇರೆಯವ್ರು ಯಾರೋ ನನಗೆ ಬೈತಾ ಇದ್ದರೆ ಗಂಡ ಅದೊಂದು ಸಪೋರ್ಟ್ ಮಾಡಬೇಕು, ನನ್ನ ಹೆಂಡ್ತಿ ಅವಳು ಅಂತ. ನೀನು ಯಾವತ್ತು ನಿನ್ನ ಬಾಯಲ್ಲಿ ನಿನ್ನ ಹೆಂಡ್ತಿ ಅಂತ ಬರಲ್ವೋ ಅಲ್ಲಿಗೆ ಅವಳು ಹೆಂಡ್ತಿಯಾಗಿರಲ್ಲ, ಇರಬೇಕು ಅಂತನೂ ಒಂದ್ಸಲ. ಸೊ ಹಿಂಗಾಗಿ ಡಿಸ್ಟೆನ್ಸ್ ಹಿಂಗೆ ಇದಾಗ್ತಾಯಿತ್ತು, ತುಂಬ ಆಗ್ತಾಯಿತ್ತು. ಆಮೇಲೆ ಆದಮೇಲೆ ಒಂದಿನ ಅವ್ರ ಅಣ್ಣನ ಮಗ ನಮ್ಮ ಮನೆಗೆ ಬಂದಾಗ ನನ್ನ ಮಗುಗೆ ಯಂತ್ರ ಹಾಕಿಸ್ಬೇಕು. ಅವತ್ತು ಒಂದು ಸ್ವಲ್ಪ ಹುಷಾರಿಲ್ದಂಗೆ ಆಗಿರುತ್ತೆ ಅವನಿಗೆ, ಯಂತ್ರ ಹಾಕ್ಸಿದ್ರೆ ಸರಿ ಹೋಗುತ್ತೆ ಅಂತ ನಾನು ಯಾವಾಗ ಕರ್ಕೊಂಡು ಹೋಗ್ತಾಯಿದ್ದೆ. ಬಟ್ ಅವತ್ತು ನನಗೆ ಹೋಗಕ್ಕೆ ಇಷ್ಟ ಇಲ್ಲ, ಹೋಗು ಹೋಗು ಅಂತ ಬಲ್ವಂತ. ಮಗುಗೆ ಯಂತ್ರ ಹಾಕ್ಸ್ಕೊಂಬಂದ್ಬಿಡು, ಆಮೇಲೆ ಬಂದು ಚಿಕನ್ ಮಾಡಿವಂತೆ ಅಂತ ಹೇಳಿದರು. ನಾನು ಅವತ್ತು ಚಪ್ಪಲಿ ಹಾಕಬೇಕಾದ್ರೆ ನಾನು ಅನ್ಕೊಳ್ಳಿಲ್ಲ, ಈ ಚಪ್ಪಲಿ ಮತ್ತೆ ನನ್ನ ಲೈಫಲ್ಲಿ ನಾನು ಹಾಕ್ತೀನ, ಹಾಕೋಕ್ಕಾಗುತ್ತೋ ಇಲ್ವೋ, ನನ್ನ ಕಾಲು ಸ್ಪರ್ಶ ಬರುತ್ತೋ ಇಲ್ವೋ ಅಂತ ನಂಗೆ ಗೊತ್ತಿಲ್ಲ. ಅವತ್ತು ಚಪ್ಪಲಿ ಹಾಕೋತೀನಿ, ಆರಾಮಾಗಿ ರೆಡಿ ಆಗ್ತೀನಿ, ಹೋಗ್ತೀನಿ. ಆದರೆ ಅವತ್ತೊಂದು ಮಿರಾಕಲ್ಲು ಏನು ಅಂದರೆ ನನ್ನ ಮಗುಗೇನೂ ಆಗಲಿಲ್ಲ, ನನ್ನ ಮಗುನೂ ಇತ್ತು. ನನ್ನ ಮಗು ಅವತ್ತು ಮುಂದೆ ನಿಂತ್ಕೊಂಡಿರೋದಕ್ಕೆ ಬಚಾವಾಗಿರೋದು. ಅವತ್ತು ನನ್ನ ಮನಸ್ಥಿತಿ ಹೆಂಗಿತ್ತೋ ಗೊತ್ತಿಲ್ಲ, ಅವನು ಹಿಂದೆ ಕೂರಿಸ್ತಾ ಇದ್ದ. ಅವನು ನಮ್ಮ ಮನೆಯವ್ರ ಅಣ್ಣನ ಮಗ ಓಡಿಸ್ತಿದ್ನಲ್ಲ, ಅವನು ನಮ್ಮ ಮಗುನ ಹಿಂದೆ ಕೂರ್ಸೋಕೆ ಬಂದ. ನಾನು ಹೇಳಿದೆ, ನೋಡೋ ಅವ್ನು ರೂಢಿ ಇಲ್ಲ, ನಾನು ಗಾಡಿ ಓಡಿಸ್ಬೇಕಾದ್ರೆ ಮುಂದೆನೇ ನಿಲ್ಸ್ಕೊಳ್ಳೋದು ಅವನ್ನ, ಅವ್ನಿಗೆ ಇಷ್ಟ ಇರೋದು ಮುಂದೆನೇ, ಹೋಗಲ್ಲಿ ನಿಲ್ಲಿಸು ಫಸ್ಟು ಅಂತ ಹೇಳಿದೆ. ಹಿಂದೆ ಕೂತಿದ್ದನ್ನ ಕರ್ಕೊಂಡೋಗಿ ಮುಂದೆ ನಿಲ್ಸಿದ್ಕೆ ಅವತ್ತು ಬಚಾವಾಗಿದ್ದ ನನ್ನ ಮಗ. ನನಗೆ ಸೊಂಟ ಮುರಿದಿದ್ರು ಪರವಾಗಿಲ್ಲ, ನನ್ನ ಮಗುಗೇನೂ ಆಗ್ಲಿಲ್ವಲ್ಲ, ಅದೇ ಒಂದು ಖುಷಿ ಆಯಿತು.
ಏನಾಯ್ತು ಅವತ್ತು? ಯಾವ ದಿನ ಅದು?
ಭಾನುವಾರ ಸಾಯಂಕಾಲ ಒಂದು 5:30 5:45,
ಏನು ಡೇಟು?
May 26, 2019. ಆ ಟೈಮಲ್ಲಿ ಸಾಯಂಕಾಲದ ಹೊತ್ತು ಹೋಗ್ತಾಯಿದ್ದೋ. ಹೋಗ್ಬೇಕಾದ್ರೆ ಏನಾಯಿತು,
ಎಲ್ಲಿಂದ ಎಲ್ಲಿಗೆ? ಎಲ್ಲಿಂದ ಎಲ್ಲಿಗೆ?
ಕುಂಬ್ಳಗೋಡಿಂದ ಹೆಜ್ಜಾಲ, ದೇವಲಿಂಗನ ಪಾಳ್ಯ ಅಂತಾರೆ.
ಜಲಕ್ಕೆ ಮಗುಗೆ ಯಂತ್ರ ಕಟ್ಸೋಕ್ಕೆ
ಹಾಂ, ಯಂತ್ರ ಕಟ್ಸೋಕ್ಕೆ ದೇವಲಿಂಗಯ್ಯನ ಪಾಳ್ಯ ಅಂತಾರೆ. ಸೊ ಒಂದು ಯೂ ಟರ್ನ್ ಮಾಡಬೇಕಾಗಿತ್ತು ಶೇಷಗಿರಿ ಹಳ್ಳಿ ಹತ್ರ.
ಶೇಷಗಿರಿ ಹಳ್ಳಿ
ಶೇಷಗಿರಿ ಹಳ್ಳಿ ಸ್ವಲ್ಪ ಮುಂದೆ ಇದೆ ನನಗೆ ಒಂದು ಯೂ ಟರ್ನ್ ಇತ್ತು ಅವಾಗ. ಇವಾಗೆಲ್ಲ ಹೈವೇ ಆಗಿಬಿಟ್ಟಿದೆ, ಗೊತ್ತಾಗಲ್ಲ ಇವಾಗ. ಆವಾಗ ಈಗ ಒಂದು 3 ವರ್ಷಕ್ಕೆ ಮುಂಚೆ ಎಲ್ಲ ಇದಿತ್ತು ಅದು. ಸೊ ಒಂದು ಯೂ ಟರ್ನ್ ಮಾಡೋ ಟೈಮಲ್ಲಿ ಫಸ್ಟೇ ಹೇಳ್ದೆ ಇವನು, ಹಿಂದೆನೇ ಹೇಳ್ದೆ ನನಗೆ, ಅವತ್ತು ನಂಗೆ ಗ್ರಾಚಾರ ಹೆಂಗಿತ್ತೋ ಗೊತ್ತಿಲ್ಲ, ನಂಗೆ ಗಾಡಿ ಓಡ್ಸೋಕೆ ಭಯ ಆಗ್ತಿದೆ, ಗಾಡಿ ಇಸ್ಕೊ ಅಂತ. ಇನ್ನೇನು ಓಡಿಸ್ತಾ ಇದ್ದಾನಲ್ವಾ, ಯಾವತ್ತು ಓಡಿಸ್ತಾ ಇದ್ದೋನೇನು ಬಂದಿಲ್ವಲ್ಲ ಅಂತ ನಾನು ಅನ್ಕೊಂಡೆ. ಅಂದರೆ ಹೇಳಿದ್ದಾನೆ ಅವನು ನನಗೆ. ಹೇಳ್ದಾಗ ಇನ್ನು ಗಾಡಿ ಎಲ್ಲ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗೋಕೆ ಲೇಟ್ ಆಗುತ್ತೆ, ಇನ್ನು ಕೀನ ನಾನು ಎತ್ಕೊಳಕ್ಕೆ ಹೋದೆ, ನನಗೆ ಗೊತ್ತಿತ್ತು ಅವತ್ತು ಏನೋ ಗೊತ್ತಿಲ್ಲ ನನಗೆ, ನಾನೇ ಕೀ ಎತ್ಕೊಳಕ್ಕೆ ಹೋದೆ. ನನ್ನ ಗಂಡ ಇದ್ದವ್ರು ಏನು ಮಾಡ್ಬಿಟ್ಟ, ಏನು ಗೊತ್ತಾ, ಈಗ ಕೆಲವೊಬ್ರಿಗಿದೆ ಒಂದು ಮನಸ್ಥಿತಿ ಇದೆ, ಹೆಣ್ಮಕ್ಳು ಗಾಡಿ ಓಡಿಸ್ಬಾರ್ದು, ಗಂಡು ಮಕ್ಳಿದ್ರೆ ಅವರೇ ಒಂದು ಮನೆಗೆ ಇದು ಅನ್ನೋ ಥರ ಒಂದು ದಿಮಾಕಿದೆ ಕೆಲವೊಬ್ರಿಗೆ. ಅದ್ರಲ್ಲಿ ನಮ್ಮ ಮನೇಲಿ ಇತ್ತು ಸ್ವಲ್ಪ ದಿಮಾಕಿತ್ತು, ಇವಳೇನು ಗಾಡಿ ಓಡಿಸೋದು ಅನ್ನೋ ಥರ ಅವ್ರ ಅಣ್ಣನ ಮಗನಿಗೆ ಸಪ್ರೇಟ್ ಕೀ ಎತ್ಕೊಟ್ಟಿದ್ದು. ಅವತ್ತು ನಾನು ಕೀ ಕೈ ಹಾಕಿದ್ದವಳು ಕೈ ವಾಪಸ್ ತಗೊಂಡೆ ನಾನು. ನಾನು ಹೇಳ್ದೆ ನಾನೇ ಓಡಿಸ್ತೀನಿ ಅಂತ.
ಆ ಕೀ ತೆಗ್ಬಿಟ್ಟು ಅವ್ನು ಕೊಟ್ಟಾದ್ಮೇಲೆ ನಾನು ಕಿತ್ಕೊಳ್ಳೋಕ್ಕಾಗುತ್ತಾ ಕೀನ? ಕೀ ಕಿತ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಸರಿ ಬಿಡು ಓಡಿಸ್ತಾನೆ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ಇವನು ರೋಡ್ಗೆ ಹಿಂಗೆ ಒಂದು ರೋಡು ಮೇನ್ ರೋಡ್ ತಗೋಬೇಕಾದ್ರೆ ಸಡನ್ಲಿ ಮೂವ್ ಆದ. ನಾನು ಹೇಳ್ದೆ ಅವಾಗ, ಏನೋ ರೈಟ್ ಸೈಡ್ ನೋಡೋದು ಬೇಡವಾ ನೀನು, ಮಿರರ್ ಇಲ್ವಾ, ರೈಟ್ ಸೈಡ್ ಕಣ್ಣಿಲ್ವಾ ನಿನಗೆ ನೋಡೋದಕ್ಕೆ, ಹಿಂಗೆ ಹೋಗ್ಬಿಟ್ಟಲ್ಲ ಅಂತ ಕೇಳಿದ್ರೆ ಮಾತಾಡಲಿಲ್ಲ ಅವನು. ಸ್ವಲ್ಪ ಮುಂದೆ ಹೋಗ್ತಾನೆ, ಹೋದ್ಮೇಲೆ ಹೇಳ್ತಾನೆ, ನಂಗೆ ಯಾಕೋ ಭಯ ಆಗ್ತಿದೆ ಗಾಡಿ ಓಡ್ಸೋದಕ್ಕೆ ಅಂದ. ಏನೋ ಇಷ್ಟು ದಿನ ಓಡಿಸ್ತಾ ಇರ್ಲಿಲ್ವ ನಿನ್ನ ಗಾಡಿನ ಅಂತ ಕೇಳಿದೆ. ಇಲ್ಲ ಓಡಿಸ್ತಾ ಇದ್ದೆ, ಯಾಕೋ ಗೊತ್ತಿಲ್ಲ ಇವತ್ತು ಭಯ ಆಗ್ತಿದೆ ಅಂದ. ಸರಿ ಓಡಿಸು, ಇನ್ನು ಗಾಡಿಗೆ ಎಕ್ಸ್ಚೇಂಜ್ ಮಾಡ್ಕೊಂಡು ಓಡಿಸೋ ಹೊತ್ತಿಗೆ ಲೇಟ್ ಆಗುತ್ತೆ, ನಾವು ಯಂತ್ರ ಹಾಕ್ಸ್ಕೊಂಡು ಬೇಗ ಬರಬೇಕಲ್ವಾ, ಇನ್ನೂ ಚಿಕನ್ ಮಾಡೋದಿದೆ ಅಂತ ನಾನಂದೆ. ಸರಿ ಹಿಂಗೆ ಹೋಗ್ತಾ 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 ಏನಾಯಿತು, ನಾನು ಇಂಡಿಕೇಟ್ರ್ ಹಾಕು ಅಂತ ಹೇಳಿದೆ. ಇಂಡಿಕೇಟ್ರ್ ಹಾಕೊಂಡು ಹಂಗೆ ನಿಧಾನಕ್ಕೆ ತಗೋ, ಸ್ವಲ್ಪ ರೈಟ್ ನೋಡ್ಕೊಂಡು ತಗೋ ಅಂತ ಹೇಳಿದೆ. ಕಾರು ರೈಟ್ ಸೈಡ್ ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ಬರ್ತಾಯಿದ್ದ,
ಮೈಸೂರು ಹೈವೇಲಿ.
ಮೈಸೂರು ಹೈವೇ.
ಅವಾಗಿನ್ನೂ ಹಳೆ ಹೊಸ ಹೈವೇ ಇಲ್ಲ, ಹಳೆ ಹೈವೇ.
ಹಾಂ, ಆವಾಗ ರೋಡ್ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು ಸೈಡೆಲ್ಲ, ಯಾವ ಕ್ಯಾಮ್ರಾಗಳಲ್ಲೂ ಸಿಗಲಿಲ್ಲ ಅದು ಬೇರೆ.
ಅದು ಹ್ಞೂ
ಸೊ ಏನಾಯಿತು, ಬೈಕ್ ಏನು ಮಾಡಿಬಿಟ್ಟ, ಕಾರ್ ಮುಂದೆ ಹೋಗ್ಬಿಟ್ಟ. ಎಷ್ಟು ಸ್ಪೀಡಲ್ಲಿತ್ತು ಕಾರು ಅಂದರೆ, ಇವತ್ತು ನನ್ನ ಗುಯ್ಯಿ ಅಂತ ನನ್ನ ಕಿವಿ ಒಳಗಡೆ ಮೈಯೆಲ್ಲ ಒಂಥರ ಇದಾಗ್ಬಿಟ್ಟು ನಂಗೆ ರೋಮಗಳೆಲ್ಲ ನಿಂತ್ಕೊಬಿಡುತ್ತೆ. ಅವ್ನು ಹೊಡೆದಿದ್ದ ಸ್ಪೀಡ್ಗೆ ಏನಾಯಿತು ಒಂದು ಸೆಕೆಂಡ್ ಅಂತ ಗೊತ್ತಾಗಲಿಲ್ಲ ನಂಗೆ. ಏನಾದರೂ ಆದರೆ ಕಣ್ಣು ಮುಚ್ಕೊಬಿಡ್ತೀನಿ ನಾನು. ಕಣ್ಣು ಮುಚ್ಕೊಂಡೆ. ಕಣ್ಣು ಬಿಟ್ಟಾದ್ಮೇಲೆ ನಾನು ನೋಡಿದ್ದು ಜನಗಳು ಬಂದು ನನ್ನ ಹತ್ರ ನಿಂತಿದ್ರಲ್ವಾ, ಆವಾಗಲೇ ಕಣ್ಬಿಟ್ಟಿದ್ದು. ಏನಾಯಿತು 5 ನಿಮಿಷದಲ್ಲಿ ಅಂತ ಗೊತ್ತಾಗಲಿಲ್ಲ ನನಗೆ. ಅವ್ನು ಹೊಡೆದಿದ್ದ ಸ್ಪೀಡ್ಗೆ ಒಂದು ಅಷ್ಟು ಹೈಟ್ ಹಾರಿದ್ದೀನಿ ಫ್ಯಾನ್, ಆ ಫ್ಯಾನ್ ಅಷ್ಟು ಹೈಟ್ ಹಾರಿ ಹಿಂಗೆ ಕೆಳಗಡೆ ಬಿದ್ನಲ್ವಾ, ಮೂಳೆ ಅಲ್ಲಿಗೆ ಕಟ್ಟಾಗ್ಬಿಟ್ಟಿದೆ.
ಬೆನ್ಮೂಳೆ.
ಬೆನ್ಮೂಳೆ ಕಟ್ಟಾಯಿತು. ಬೆನ್ಮೂಳೆ ಕಟ್ಟಾಯ್ತಾ, ಕಟ್ಟಾದ್ಮೇಲೆ ಏನಾಗ್ತಿದೆ ಅಂತ ಗೊತ್ತಾಗಿಲ್ಲ. ಯಾಕಂದರೆ ಏನು ಹೇಳೋಕ್ಕಾಗ್ತಾಯಿಲ್ಲ ನನಗೆ. ನೋವಿಗೆ ಯಾರೋ ಬೆನ್ಮೇಲೆ ಸರಿಯಾಗಿ ಹಿಂಗೆ ಗುದ್ದಾಗ ನೋವಾಗುತ್ತೆ ಗೊತ್ತಾ, ಆ ಥರ ನೋವಾಗ್ತಿದೆ, ಸಾಯೋ ಥರ ಆಗ್ತಿದೆ. ಬಟ್ ಕಣ್ಣಲ್ಲಿ ನೀರು ಬರ್ತಿದೆ, ಬಾಯಲ್ಲಿ ಮಾತು ಬರ್ತಿಲ್ಲ, ಕೈ ವರ್ಕ್ ಆಗ್ತಿಲ್ಲ. ಆ ಶಾಕಿಗೆ ಬೆನ್ಗೆ ಹೊಡೆದಿತ್ತಲ್ಲ, ಕೈ ಹಿಂಗೆ ಮೂವ್ ಮಾಡೋಕ್ಕೋದ್ರೆ ಬರ್ತಿಲ್ಲ ನನ್ನ ಕೈ. ಅಕಸ್ಮಾತು ಅಲ್ಲಿ ಏನು ಗೊತ್ತಾ, ಜನಗಳಿಗೆ ಗೊತ್ತಾಗಿಲ್ಲ ಸ್ಪೈನ್ ಇಂಜುರಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. 2019ರಲ್ಲಿ ನಮಗೂ ಗೊತ್ತಿರಲಿಲ್ಲ. ನಾರ್ಮಲಾಗಿ ಒಬ್ಬ ಮನುಷ್ಯನಿಗೆ ಬೆನ್ಮೂಳೆ ಏಟಾಗಿದೆ ಅಂದರೆ ಆ ಮನುಷ್ಯನ ಹಿಂಗೆ ಉದ್ದುದ್ದ ಹಿಂಗೆ ತಗೊಂಡೋಗ್ಬೇಕಂತ ಹಾಸ್ಪಿಟ್ಲಿಗೆ ಹೋದರೆ.
ಹಾಂ,
ಅವ್ರೇನು ಮಾಡಿದಾರೆ ಗೊತ್ತಾ, ನನ್ನ ಹಿಂಗೆ ಮಡಚಿ ಕೂರಿಸ್ಬಿಟ್ರು.
ಟೂ ವೀಲರ್ಗೆ, ಕಾರ್ಗೆ,
ಹಾಂ, ಸೈಡಿಗೆ ಸೈಡಿಗೆ.
ಸೈಡ್ಗೆ.
ಹೇಳೋಕ್ಕಾಗ್ತಾಯಿಲ್ಲ ನನಗೆ, ಬಾಯಿ ಬರ್ತಿಲ್ಲ, ಯಾರೋ ಸರಿಯಾಗಿ ಗುದ್ದಿದ್ದಾರೆ ಅಂತ ನರ ಹಿಡ್ಕೊಂಡಂಗೆ ಆಗ್ಬಿಟ್ಟಿದೆ, ಹೇಳಕ್ಕೆ ಮಾತು ಬರ್ತಿಲ್ಲ ನನಗೆ. ಅವ್ರೇನು ಮಾಡಿದ್ದಾರೆ, ಹಿಂಗಾದ್ರೂ ಮಲಗಿಸಿದ್ರೆ ಆಗೋದು, ಕೂರಿಸ್ಬಿಟ್ಟಿದ್ದಾರೆ ತೊಗೊಂಡೋಗಿ. ಆ ಬೆನ್ಮೂಳೆ ಅವಾಗ ಏನೋ ಸ್ವಲ್ಪ ಸರಿ ಇತ್ತೋ ಏನೋ, ನಂದು ರಿಕವರಿ ಆಗೋ ಚಾನ್ಸಸ್ ಇತ್ತೋ ಏನೋ ಗೊತ್ತಿಲ್ಲ. ಅವ್ರು ಕೂರ್ಸಾದ್ಮೇಲೆ ಮುಗೀತು, ಅಲ್ಲಿಗೆ ಬೆನ್ಮೂಳೆ ಮುರೀತು ಅಂತಾನೆ. ಏನೋ ಕ್ರ್ಯಾಕ್ ಆಗಿರುತ್ತೆ, ಬಟ್ ಅವ್ರು ಹಿಂಗೆ ಕೂರ್ಸಿದ್ರಲ್ಲ, ಪಟ್ ಅಂತ ಮುರ್ಕೊಂಡೈತೆ.
ಪಟ್ಟನ್
ಅದು ಗೊತ್ತಾಗಿಲ್ಲ ನಮಗೆ. ಆ ಒಂದು ಪೊಸಿಷನ್ ಇದೆಯಲ್ಲ, ಹೇಳೋಕ್ಕಾಗಲ್ಲ ನಿಜವಾಗ್ಲೂ. ಅದು ಏನು ಆಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ನನ್ನ ಮಗು ಎಲ್ಲೋಯ್ತು ಅಂತ ನೋಡೋಕ್ಕೂ ಆಗ್ತಿಲ್ಲ. ಅವ್ರು ಮುಂದಕ್ಕೆ ಹೋಗಿ ಬಿದ್ದಿದ್ದಾರೆ ಎಷ್ಟೋ ದೂರಕ್ಕೆ, ನಾನು ಇಲ್ಲಿ ಬಿದ್ದುಬಿಟ್ಟಿದ್ದೀನಿ. ಅವ್ರು ಒಂದು 100 ಮೀಟ್ರ್ ಮೇಲೆ ಹೋಗಿ ಬಿದ್ದಿದ್ದಾರೆ ಮುಂದಕ್ಕೆ.
ಆ ಹುಡುಗ ಯಾರು?
ಅವ್ನು ಓಡಿಸ್ತಿದ್ದವನು ನಮ್ಮ ಮನೆಯವ್ರ ಅಣ್ಣನ ಮಗ. ಅವನಿಗೆ ಸ್ವಲ್ಪ ಇಲ್ಲೆಲ್ಲ ತರ್ಚಿತ್ತಷ್ಟೇ. ಸದ್ಯ ನನ್ನ ಮಗುಗೆ ಏನೂ ಏಟಾಗಿರ್ಲಿಲ್ಲ.
ಅದಂಗೆ ಸೇಫ್ ಆಯಿತು ಪೂರ್ವಿಕ?
ಮುಂದಕ್ಕೆ ಹೋಗಿ ಬಿದ್ದಿದ್ದಾರಲ್ಲ ಗಾಡಿ, ಅವನು ಹಿಂಗೆ ಸೆಂಟ್ರಲ್ ನಿಂತಿದ್ನಲ್ವಾ ಗಾಡಿ ಮಧ್ಯದಲ್ಲಿ, ಹಂಗಾಗಿ ಏನಾಗಿಲ್ಲ ಅವನಿಗೆ.
ಹೋಂಡಾ ಆ್ಯಕ್ಟಿವಾ?
ಹೋಂಡಾ ಆ್ಯಕ್ಟಿವಾ. ಆ ಗಾಡಿ ಬೇರೆ ರೈಟಿಗೆ ಜಾಸ್ತಿ ಎಳಿತಾ ಇತ್ತು, ಏನೋ ಗ್ರಾಚಾರಕ್ಕೆ ಅದೇ ಗಾಡಿ ಇಟ್ಕೊಂಡಿದ್ವಿ ನಾವು, ಗೊತ್ತಿಲ್ಲ. ಹಂಗಾಗಿ ಆ ಬಿದ್ದಿದ್ದ ಫೋರ್ಸ್ಗೆ ಹಂಗಾಯ್ತು. ಆಮೇಲೆ ಫೋನ್ ಮಾಡಿ ಕರಿತೀವಿ, ನನ್ನ ಹಸ್ಬೆಂಡ್ ಬರ್ತಾರೆ. ಬಂದರೆ ಆ ಪುಣ್ಯಾತ್ಮ ದೂರದಲ್ಲಿ ನಿಂತ್ಕೊಂಡು ಮಗು ಚೆನ್ನಾಗಿದೆ, ಇವಳು ಹೆಂಗಾರ ಸಾಯ್ಲಿ ಅಂತೇಳಿ ಒಂದು ಅಷ್ಟು ದೂರ ನಿಂತ್ಕೊಂಡು ಯಾರೋ ನೋಡ್ದಂಗೆ ನೋಡ್ತಿದ್ದಾನೆ. ಬಂದು ಹೆಂಡ್ತಿ ಇವಳು ಅಂತ ನೋಡಲಿಲ್ಲ ಹತ್ರದಲ್ಲಿ, ಯಾರೋ ಬಂದು ಬಾಯಿಗೆ ನೀರು ಬಿಡ್ತಾ ಇದ್ದಾರೆ. ಬಾಯಿಗೆ ನೀರು ಬಿಟ್ಟು ಯಾರೋ ಒಂದು ಮಗುನ ಎತ್ಕೊಂಡಿದ್ದಾರೆ, ಚಿಕ್ಕ ಮಗು. ಅಕ್ಕ ನೀನು ಏನಾಗಲ್ಲ ಅಕ್ಕ, ಬದುಕ್ತೀಯಾ ಬದುಕ್ತೀಯಾ ಅಂತ ಹೇಳಿ ಬಾಯಿಗೆ ನೀರು ಬಿಡ್ತಿದ್ದಾರೆ. ನಂಗೆ ನೀರು ಕುಡಿಯೋಕ್ಕಾಗ್ತಿಲ್ಲ, ಬೇಡ ಅಂತಲೂ ಹೇಳೋಕ್ಕಾಗ್ತಿಲ್ಲ, ಬಾಯಿ ಬರ್ತಾಯಿಲ್ಲ ನಂಗೆ ಹೇಳೋದಕ್ಕೆ. ಯಾರೋ ಡಾಕ್ಟ್ರಿದ್ರು, ಆ ಪಕ್ಕದಲ್ಲೆಲ್ಲ ಕಾರ್ ಸದ್ಯ ಲೆಫ್ಟಿಗೆ ಯಾವ ಸ್ಪೀಡಾಗಿ ಬರ್ತಾ ಇರಲಿಲ್ಲ. ಆ ಕಾರ್ಗಳವರೆಲ್ಲ ನಿಲ್ಲಿಸಿ ಬಂದು ನನ್ನ ನಾಡಿಯೆಲ್ಲ ಚೆಕ್ ಮಾಡಿ ಬದುಕಿದ್ದಾರೆ ಅಂತ ಹೇಳಿದ್ರು. ಕಣ್ಣು ಬಿಟ್ಟಿದ್ದೀನಿ ಅಷ್ಟೇ ನಾನು, ಅಲ್ಲಿ ಏನು ನಡೀತಾ ಇದೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಸದ್ಯ ನಾನು ಇದಕ್ಕೆ ಹೋಗಿರಲಿಲ್ಲ.
ಕೋಮಾಗ ಹೋಗಲಿಲ್ಲ, ಅನ್ಕಾನ್ಷಿಯಸ್.
ಹಾಂ, ನಂಗೆ ಜ್ಞಾನ ಹೋಗಿರಲಿಲ್ಲ. ಜ್ಞಾನ ಚೆನ್ನಾಗಿದ್ದಿದ್ದಕ್ಕೆ ಯಾರ್ಯಾರು ಏನೇನು ಮಾಡ್ತಾಯಿದ್ರು ಅಂತ ಗೊತ್ತಾಯಿತು ನನಗೆ. ಇಲ್ಲಿಗೆ ಏಟು ಹೊಡೆದ್ಬಿಟ್ಟಿತ್ತು. ಇಲ್ಲಿಗೆ ಏಟು ಹೊಡೆದಿರೋದಕ್ಕೆ ಬ್ಲಡ್ ಬರ್ತಿತ್ತಲ್ಲ, ಮೂಗಿಂದ ಬ್ಲಡ್ ಬರ್ತಿದೆ ಅಂತ ಗೊತ್ತಾಗಿದೆ ಅವ್ರಿಗೆ. ಆಮೇಲೆ ಬದುಕಲ್ಲ ಅನ್ನೋ ಥರನೇ ಕಾಣಿಸ್ತಾ ಇದ್ದಿದ್ದು ನಾನು, ಹಂಗೆ ಏಟಾಗಿತ್ತು ನನಗೆ. ಇಲ್ಲಿಗೆ ಒಂದು ಉಳ್ಳು ಉಳ್ಳಿದೆ, ಇಲ್ಲಿ ಪೂರ್ತಿ ಕಿತ್ತೋಗ್ಬಿಟ್ಟಿತ್ತು. ಇಲ್ಲಿಗೊಂದು ಸ್ವಲ್ಪ ಏಟು ಹೊಡ್ಬಿಟ್ಟಿತ್ತು ಇಲ್ಲಿಗೆ, ಬ್ಯಾಕ್ ಸೈಡ್ ತಲೆಗೆ. ಒಂಥರ ಇವಾಗೂ ನೆಲ್ಲಿಲಿ ನೀರು ಬಿಟ್ಟಿರೋ ಥರ ಸೌಂಡ್ ಆಗುತ್ತಿಲ್ಲ ಒಂದೊಂದು ಸಾರಿ ನನಗೆ. ಅದು ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ. ಆಮೇಲೆ ಮಗುನ ಕರ್ಕೊಬಂದು ಮಗು ಚೆನ್ನಾಗಿತ್ತು ಅಂತ ನೋಡಿದ್ರಲ್ವಾ, ನನ್ನ ಹತ್ರ ಬರಲಿಲ್ಲ ಅವರು. ಯಾರೋ ಗೊತ್ತಿಲ್ದವರೆಲ್ಲ ಆ್ಯಂಬುಲೆನ್ಸ್ಗೆ ಕರೆದ್ರು, ಆ್ಯಂಬುಲೆನ್ಸ್ಗೆ ಒಳಗಡೆ ಹಾಕಿದ್ರು. ಇವ್ರ ಕಾರಲ್ಲಿ ಆರಾಮಾಗಿ ಹಿಂಗೆ ಬರ್ತಾಯಿದ್ರು. ಸರಿ ಬಂದರು ಹಾಸ್ಪಿಟ್ಲಿಗೆ, ರಾಜರಾಜೇಶ್ವರಿ ಹಾಸ್ಪಿಟ್ಲಿಗೆ ಅಡ್ಮಿಷನ್ ಮಾಡಿದರು. ಅಲ್ಲಿ ಗೊತ್ತಾಯಿತು ನನಗೆ ಇದು ಗೊತ್ತಾಗ್ತಿಲ್ಲ ನನಗೆ, ವಾಶ್ರೂಮ್ಗೆ ಹೋಗುವಂಥ ಒಂದು ಸೆನ್ಸ್ ಹೋಗ್ಬಿಟ್ಟಿದೆ ಅಂತ. ಅವಾಗ ಗೊತ್ತಾದಾಗ ಇನ್ನು ಲೈಫೇ ಮುಗೀತು. ಮನುಷ್ಯನಿಗೆ ಬೇಕಾಗಿರೋ ಮೇನ್ ಅದೇ, ಅದು ಹೋಯ್ತಂದ್ರೆ ಇನ್ನು ಲೈಫೇ ಮುಗೀತಂತ ಅಲ್ಲಿಗೆ ಫಿಕ್ಸ್ ಆದೆ ನಾನು. ಇನ್ನು ಬದುಕಿದ್ದು ಏನು ಯೂಸು ಅನ್ನೋ ಥರ. ಯೂರಿನ್ ಬ್ಯಾಗ್ ಕನೆಕ್ಟ್ ಮಾಡ್ತಿದ್ದಾರೆ, ಕೆಥೆಟರೆಲ್ಲ ಹಾಕ್ಬಿಟ್ಟು ಏನು ಮಾಡ್ತಿದ್ದಾರೆ ಗೊತ್ತಾಗ್ತಿಲ್ಲ ನನಗೆ. ನನ್ನ ನೋವಿಗೆ ನನಗೆ ಹೇಳ್ಕೊಳಕ್ಕಾಗ್ತಿಲ್ಲ. ಬೆನ್ನೋವು ಬೆನ್ನೋವು ಅಷ್ಟೇ ನಂಗೆ ಗೊತ್ತಾಗ್ತಿರೋದು, ಇನ್ನೇನು ಗೊತ್ತಾಗ್ತಿಲ್ಲ. ಕಾಲು ಇದೆಯಾ ಇಲ್ವಾ ನೋಡ್ಕೊಳ್ಳೋದಕ್ಕೆ ನನಗೆ 3 months ಬೇಕಾಯಿತು. ನನ್ನ ಬಾಡೀಲಿ ಕಾಲು ಇದೆಯಾ ಇಲ್ಲಾಂದರೆ ಕಾಲು ಹೋಗ್ಬಿಟ್ಟಿದ್ಯಾ, ನನಗೆ ಮಲಗಿದ್ರೆ ಇಷ್ಟೇ ಗೊತ್ತಾಗ್ತಿದ್ದಿದ್ದು, ಇಲ್ಲಿಂದ ಆಚೆಗೆ ಕಾಲು ಇದೆಯಲ್ಲೋ ನೋಡ್ಕೊಳಕ್ಕಾಗ್ತಿಲ್ಲ ನನ್ನ ಕೈಲಿ, ಸ್ಪೈನ್ ಕಟ್ಟಾಗಿರೋದಲ್ವಾ,
ಸೆನ್ಸ್ ಇಲ್ಲ,
ಎದೊಳಕ್ಕಾಗಲ್ಲ, ಹಿಂಗೂ ಒಳ್ಳಕ್ಕಾಗ್ತಿರ್ಲಿಲ್ಲ ನನಗೆ. ಹಿಂಗೆ ಒಳ್ಳೋದು ಕಲ್ತಿದ್ದು 3 ತಿಂಗಳಿಗೆ.
ಜಸ್ಟ್ ಸುಮ್ಮ ಸೈಡ್ಗೊಳ್ಳೋಕ್ಕೆ,
ಹಿಂಗೆ ಒಳ್ಳೇದಲ್ಲ, ಕತ್ತಿರ್ಸಕ್ಕೆ ಒಳ್ಳಕ್ಕೆ ಹೋದ್ರಲ್ಲ ನೀವು, ಕತ್ತಿರ್ಸಕ್ಕೆ ನಾನು ಹಿಂಗೆ ತಗೊಳಕ್ಕೆ ಪಕ್ಕದಲ್ಲಿ ಯಾರು ಕೂತಿದ್ದಾರಂತ ಹಿಂಗೆ ಟರ್ನ್ ಮಾಡಿ ನೋಡ್ತಾ ಇರಲಿಲ್ಲ ನಾನು.
ಕತ್ತಿರ್ಸೋಕ್ಕೆ.
3 ತಿಂಗಳು ಹಂಗಿದ್ದೆ. ಆಮೇಲೆ MS Ramaiah ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ 7 ತಿಂಗಳು ಅಡ್ಮಿಷನ್ ಮಾಡಿಬಿಟ್ರು ನನ್ನ. ಹೆಂಗೆ ಆಗಿರಬೇಕು ನನ್ನ ಪರಿಸ್ಥಿತಿ, ನಾನು ಇನ್ನೂ ಸರಿ ಹೋಗಲ್ಲ ಅನ್ನೋದು ಗೊತ್ತು ನನಗೆ. ತಗೊಂಡೋಗ್ಬಿಟ್ಟು ಅಲ್ಲಿ ಹಾಕಿದ್ರೆ ಏನು ಯೂಸು? ಸುಮ್ಮನೆ ದುಡ್ಡು ಕಟ್ಕೊಂಡೋಗ್ಬೇಕು ಬಿಟ್ಟರೆ ಇನ್ನೇನು ಯೂಸ್ ಇಲ್ಲ ಅಲ್ಲಿ. ನೋಡ್ಕೊಳ್ಳೋದಕ್ಕೆ ಏನು ಅಕ್ಕ ತಂಗಿದಿರ ಇದ್ದಾರಾ, ಅಮ್ಮದಿರಿದ್ದಾರ, ಯಾರೂ ಇಲ್ಲ. ಗಂಡಸ್ರೆ ಯಾರೋ ಹುಡುಗ ಯಾರು ಆಕ್ಸಿಡೆಂಟ್ ಮಾಡಿದ್ನೋ ಅವನ್ನ ಕರ್ಕೊಂಬಂದು ಬಿಟ್ಟಿದ್ದಾರೆ. ಯಾವ ಕಷ್ಟ ಹೇಳ್ಕೋಬೇಕು ಅವನ ಹತ್ರ ನಾನು? ಇಂಥ ಪರಿಸ್ಥಿತಿ ಹೆಂಗೆ ಹೆಂಗೆ ಮೀಟ್ ಬಂದೋ ನನಗಂತೂ ನಿಜವಾಗ್ಲೂ ನೆನ್ಸ್ಕೊಂಡ್ರೆ ಇವತ್ತು ನಂಗೆ ಅಳು ಬರ್ತಿಲ್ಲ ಅಷ್ಟೇ. ಬಟ್ ಪ್ರತಿ ಸಾರಿ ಇದನ್ನ ನೆನ್ಸ್ಕೊಂಡಾಗ ತುಂಬ ಅಳು ಬಂದ್ಬಿಡುತ್ತೆ ನನಗೆ. ಬಟ್ ಇವತ್ತು ನಾನು ಅಳ್ತಾ ಇಲ್ಲ. ಲೈಫ್ ಪೂರ್ತಿ ಚೇಂಜ್ ಮಾಡ್ಕೊಂಡು ಇವತ್ತು ಇಲ್ಲಿವರೆಗೂ ಬಂದ್ಬಿಟ್ಟಿದ್ದೀನಿ. ಅಳೋದ್ರಿಂದ ಏನು ಯೂಸ್ ಇಲ್ಲ. ಬಟ್ ಅದ್ರ ಮೇಲೆ ಹೊಡ್ತಾ ಬಿತ್ತಲ್ವಾ ಇದೊಂದು, ಅದು ಇದು ರೀಸೆಂಟಾಗಿ ಆಗಿದ್ದು. ಸೊ ಅದೆಲ್ಲ ಆಯಿತು. ಮತ್ತೆ ಮನೆಗೆ ಹೋಗ್ತೀನಿ. 7 ಮಂತು ಹಾಸ್ಪಿಟಲಲ್ಲಿ ಕಳೆದಿದ್ದು. ಬರೀ ಫಿಸಿಯೋಥೆರಪಿ ರೂಮು, ನಂದು ವಾರ್ಡು ಎರಡೇ. ಇನ್ನು ಯಾವ ಮನುಷ್ಯರು ಬಂದರೆ ಇರೋ ಮನುಷ್ಯರು ಯಾವಾಗ ಅಪರೂಪಕ್ಕೆ ವಾರಕ್ಕೂ 15 ದಿನಕ್ಕೂ ಬರೋರು ಮನುಷ್ಯ ಮುಖ ನೋಡ್ತಿದ್ದೆ ಅಷ್ಟೇ. ಗಿಡ ಮರ ಅಂತ ನೋಡಲಿಲ್ಲ. 7 ತಿಂಗಳು ಕಂಪ್ಲೀಟಾಗಿ ತೊಗೊಂಡೋಗಿ ಅಲ್ಲಿ ಕೂಡಾಕ್ಬಿಟ್ಟಿದ್ದು. 7 ತಿಂಗಳಾದ್ಮೇಲೆ ನಾನೇ ಗಲಾಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ನಾನು ಕೈಲಿ ಆಗಲ್ಲ ಇಲ್ಲಿರೋಕ್ಕೆ, ಮನೆ ಕರ್ಕೊಂಡೋಗಿ ಅಂತ.
ಆಸ್ಪತ್ರೆ ಬಿಲ್ ಕಟ್ಟಿದ ಯಜಮಾನರು.
ಅವರೇ ಕಟ್ತಾ ಇದ್ದಿದ್ದು, ಹಿಂಗಾಗಿತ್ತಲ್ವಾ, ಹಂಗಾಗಿ ಅವರೇ ಕಟ್ತಾಯಿದ್ರು. ಇನ್ನು ಮನೆಯದ್ದೇ ಮರ್ಯಾದೆ ಹೋಗುತ್ತೆ ಅನ್ನೋದೊಂದು ಇರುತ್ತಲ್ಲ, ಸುಮ್ಮನೆ ಏನೋ ಒಂದು ನೆಪಕ್ಕಾದ್ರೂ ಮಾಡಬೇಕಲ್ಲ ಅಂತ ಮಾಡಿದರು. ಅವಾಗೆಲ್ಲ ದುಡ್ಡಿತ್ತು, ದುಡ್ಡಿದ್ದಾಗ ಚೆನ್ನಾಗಿ ಇದು ಮಾಡಿದರು. ಏನು ಮಾಡೋಕ್ಕಾಗಲ್ಲ, ಅದು ಬೇಕಾಗಿರೋದಕ್ಕೆ ಮಾಡಲ್ಲ, ಬೇಡದೇ ಇರೋದಕ್ಕಾದ್ರೆ ಬೇಗ ಮಾಡ್ತಾರೆ. ಅದು ಫ್ಯಾಮಿಲಿ ಕಡೆಯಿಂದ ಆಗಿರೋ ಒಂದು ಇದು ಅಂತ ಎಫೆಕ್ಟ್ ಅಂತ ಹೇಳಿ ಮಾಡೇ ಮಾಡ್ತಾರೆ ಎಂಥವ್ರಾದ್ರೂ. ಸೊ ಅವತ್ತು ಮಾಡಿದ್ದು ಒಂದು ಓಕೆ, ಮಾಡಿದ್ದು ಓಕೆ, ಬಟ್ ಸಪೋರ್ಟಾಗಿ ನಿಲ್ಲಿಲ್ವಲ್ಲ ಮತ್ತೆ, ಅದೊಂದು ಬೇಜಾರಿದೆ. ಯಾಕಂದರೆ ಈ ಥರ ಆಗ್ಬಿಟ್ಲು ಅಂತೇಳಿ ಒಬ್ಬರು ಸಪೋರ್ಟಾಗಿ ನಿಂತರೆ ಕೆಲವೊಂದು ರಿಕವರಿ ಆಗೋ ಚಾನ್ಸಸ್ ಇದೆ ಅಲ್ವಾ. ಎಷ್ಟೋ ಜನ ಅವ್ರವ್ರ ಗಂಡದಿರೋ ಹೆಂಡ್ತಿದಿರೋ ಹಿಂಗಾದಾಗ ಅವ್ರ ಬ್ಯಾಕ್ ಸಪೋರ್ಟಾಗಿ ನಿಂತು ಅವ್ರನ್ನ ಸರಿ ಮಾಡ್ಕೊಂಡಿದ್ದು ಇದೆ ಅಲ್ವಾ ಉದಾಹರಣೆ. ಸೊ ಆ ಥರ ಸಪೋರ್ಟು ಬೇಕಾಗಿತ್ತು ನನಗೆ, ಬಟ್ ಆ ಥರ ಸಪೋರ್ಟ್ ಒಂದಿನನೂ ಸಿಗಲಿಲ್ಲ. ಸೊ ಎಲ್ಲ ನಿಭಾಯಿಸ್ಕೊಂಡು ಬೆಡ್ ರಿಡನ್ ಕಂಪ್ಲೀಟ್ 3 ವರ್ಷ. ಸೊ ಅದಾದಮೇಲೆ ಕ್ರಾಫ್ಟ್ ಚಾನಲು ಇದೆಲ್ಲ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾಗೆ ಬಂದೆ. ಕುಂಬಳಗೋಡಲ್ಲಿ ಫಸ್ಟ್ ಫ್ಲೋರಲ್ಲಿ ಇದ್ದಿದ್ದು ಮನೆ. ಸೊ ಅದರಿಂದ ಏನು ಮಾಡ್ತೀನಿ ನಾನು, ಮತ್ತೆ ನನಗೆ ಓಡಾಡೋಕ್ಕಾಗಲ್ವಲ್ಲ, ಫಸ್ಟ್ ಫ್ಲೋರ್ ಅಲ್ವಾ, ಅಪಾರ್ಟ್ಮೆಂಟಿಗೆ ಬರ್ತೀವಿ ನಾವು.
ಹ್ಞೂ
ಅಪಾರ್ಟ್ಮೆಂಟಿಗೆ ಬಂದರೆ ಅಲ್ಲಿ 4 ವರ್ಷ ಇದ್ದಿದ್ದು ನಾವು.
ಹ್ಞೂ
ಅಲ್ಲೇ ರಾಮೋಳಿ ಗೇಟಲ್ಲೇ ಒಂದು ಬ್ರಿಗೇಡ್ ಪನೋರಮ ಅಂತ ಇದೆ, ಆ 15th ಫ್ಲೋರಲ್ಲಿ ಮನೆ ಮಾಡಿದರು, ಬಾಡಿಗೆ ಮನೆ. ಸೊ ಅಲ್ಲೇ ಇದ್ದೆ, 3 ರೂಮ್ ಇತ್ತಲ್ಲಿ. ನನಗೊಂದು ಸಪ್ರೇಟ್ ರೂಮ್ ಕೊಟ್ಟಿದ್ದರು, ಅವ್ರ ಅಣ್ಣನ ಮಗಳಿಗೊಂದು ಮತ್ತು ನನ್ನ ಹಸ್ಬೆಂಡ್ಗೊಂದು.
ಹಿಂಗಿರ್ತಿದ್ದಿದ್ದು. ಕಂಪ್ಲೀಟ್ಲಿ ಬೆಡ್ ರೆಸ್ಟ್ ಅವಾಗ ನಾನು. ಯಾರಾದರೂ ಬ್ರಷ್ ಕೊಟ್ಟರೆ ನಾನು ಬ್ರಷ್ ಮಾಡ್ತಿದ್ದಿದ್ದು, ಬ್ರಷ್ ಮಾಡ್ತಿದ್ದೆ, ಬೌಲ್ ಒಳಗಡೆ ಉಗಿತಿದ್ದೆ ಅಷ್ಟೇ. ನಾನು ಬಾತ್ರೂಮ್ಗೂ ಹೋಗೋಕ್ಕಾಗ್ದಿರೋ ಪರಿಸ್ಥಿತಿ ಆಗ್ಬಿಟ್ಟಿತ್ತು ನನಗೆ. ಯಾಕಂದರೆ ಅಷ್ಟು ಡಿಪ್ರೆಷನಲ್ಲಿ ಒಂದು ಇದ್ದೆ. ಆಮೇಲೆ ಈ ಥರ ಸ್ಪೈನ್ ಆಗಿರೋರು ಇವಾಗೇನೋ ಇಷ್ಟು ಧೈರ್ಯ ಮಾಡಿ ಹೊರಗಡೆ ಬಂದಿದ್ದೀನಿ ಅಷ್ಟೇ. ಯಾರು ಬೆಡ್ ಬಿಟ್ಟು ಹೊರಗಡೆ ಬರೋಕ್ಕಾಗಲ್ಲ. ಬೆನ್ಮೂಳೆ ಮುರಿದಿರೋರು ಎಷ್ಟು ಅವರ್ ಅಂತ ಕೂರಕ್ಕಾಗುತ್ತೆ ಹೇಳಿ? ಚೆನ್ನಾಗಿರೋ ಮನುಷ್ಯ ನಂಗೆ ಸೊಂಟ ನೋವು, ನಂಗೆ ಅಲ್ಲಿ ನೋವು, ಇಲ್ಲಿ ನೋವು, ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತಾರೆ. ನಮ್ಮಂಥವ್ರು ಮಾಡ್ಬೇಕಾದ್ರೆ ತುಂಬ ಕಷ್ಟ ಇದೆ. ಸೊ ಹಂಗೆ ಈ ಥರ ಮಾಡ್ಕೊಂಡು ಮಾಡ್ಕೊಂಡು ಒಂದಷ್ಟು ದಿನಕ್ಕೆ ನಾನೇ ಸ್ವಲ್ಪ ಇಂಡಿಪೆಂಡೆಂಟ್ ಆಗಬೇಕು ಅಂತ ಧೈರ್ಯ ತಗೊಂಡೆ. ಒಂದು ಟ್ರೈನಿಂಗ್ ಸೆಂಟರ್ಗೆ ಹೋದೆ.
ಹ್ಞೂ.
ಅದಾದಮೇಲೆ 2 ವರ್ಷ 3 ವರ್ಷ ಕಂಪ್ಲೀಟ್ ಬೆಡ್ ರಿಡನ್ ಆದಮೇಲೆ ಮನೇಲಿ ಇರೋಕ್ಕಾಗಲಿಲ್ಲ ಲಾಸ್ಟಿಗೆ. ಇಲ್ಲ, ನನ್ನ ಲೈಫ್ ಲೀಡ್ ಮಾಡೋದನ್ನ ನನ್ನಷ್ಟಕ್ಕೆ ನಾನೇ ಕಲ್ತ್ಕೋಬೇಕು ಅಂತ ಒಂದು APD centre ಇದೆ ಜೀವನ್ ಭೀಮಾ ನಗರದಲ್ಲಿ, ಈ ಥರ ಸ್ಪೈನ್ ಇಂಜುರಿ ಆಗಿರೋರಿಗೆ,
ಏನು APD ಅಂದರೆ? ಹ್ಞೂ.
ಡಿಸಬಿಲಿಟಿ ಇರೋವಂಥ ಪರ್ಸನ್ದು ಅದು. ಸೊ ಹಂಗಾಗಿ ಅಲ್ಲಿಗೆ ಹೋಗಿ ಒಂದು ಟ್ರೈನಿಂಗ್ ತೊಗೊಂಡೆ. ಟ್ರೈನಿಂಗ್ ಅಂದರೆ ಇಂಡಿಪೆಂಡೆಂಟಾಗಿ ಹೆಂಗೆ ಲೈಫ್ ಲೀಡ್ ಮಾಡೋದು, ನಮ್ಮ ಕೆಲಸಗಳು ನಾವು ಹೆಂಗೆ ಮಾಡ್ಕೊಳ್ಳೋದು ಅಂತ. ಇವಾಗ ಕಂಪ್ಲೀಟ್ಲಿ ಸ್ನಾನದಿಂದ ಹಿಡ್ದು ನಮ್ಮ ಅಡುಗೆ ಊಟ ಮಾಡ್ಕೊಂಡು ತಿನ್ನೋದು, ಇಲ್ಲ ಅಂದರೆ ನಮ್ಮ ಕೆಲಸಗಳು ನಾವೇ, ಇವಾಗ ಊಟ ಮಾಡಿ ತಟ್ಟೆ ನಾವೇ ತೊಳ್ಕೊಳ್ಳೋದು, ಈ ಥರ ಎಲ್ಲ ನಮ್ಮ ಕೆಲಸಗಳು ನಾವು ಮಾಡ್ಕೊಳ್ಳೋದು, ಎಕ್ಸಸೈಸ್ ಮಾಡೋದು ಅದ್ರ ಜೊತೆಗೆ. ಸೊ ಇದನ್ನೆಲ್ಲ ಕಲ್ಸೋಕೆ ಸ್ಟಾರ್ಟ್ ಮಾಡಿದ್ರು. 2 ದಿನ ಅಲ್ಲಿ ಇರೋಕ್ಕೆ ಆಗಲಿಲ್ಲ ನನಗೆ. ಸೊ 3ನೇ ದಿನಕ್ಕೆ ವಾಪಸ್ ಬಂದುಬಿಡೋಣ ಅನಿಸ್ಬಿಡ್ತು. ಯಾಕಂದರೆ ಅಲ್ಲಿ ಇರೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಕಷ್ಟ ಆಗ್ತಾಯಿತ್ತು ನನಗೆ. ಆಮೇಲೆ ಎಕ್ಸಸೈಸ್ ಎಲ್ಲ ಮಾಡ್ಕೊಂಡು ಬಂದು ಸುಸ್ತಾಗಿರುತ್ತೆ, ಮಲ್ಕೊಳ್ಳೋಕ್ಕೂ ಬಿಡಲ್ಲ ಅವರು, ಬೇರೆ ಬೇರೆ ಕೆಲಸಗಳೆಲ್ಲ ಮಾಡೋದು. ಹಿಂಗೆ ಆಗಿಬಿಟ್ಟು 4.5 ತಿಂಗಳಿದ್ದೆ ಅಲ್ಲೂ. ಒಂದಿನ ನೋಡೋಕೆ ಬರಲಿಲ್ಲ ನನ್ನ ಹಸ್ಬೆಂಡು ಅಲ್ಲಿಗೆ. ನನ್ನ ಮಗುನ ಕರ್ಕೊಂಬಂದು ನನ್ನ ತಮ್ಮ ಯಾವಾಗ ತೋರಿಸೋನು. ಅವಾಗ ನನ್ನ ತಮ್ಮ ಚೆನ್ನಾಗಿದ್ದ, ಅವಾಗ ಇನ್ನೇನು ಸ್ವಲ್ಪ ಅಮೌಂಟ್ ಬರೋ ಟೈಮ್ ಅವಾಗ. ಸೊ ಅವಾಗ ಚೆನ್ನಾಗಿದ್ದ. ಅದಾದಮೇಲೆ ಮನೆಗೆ ಬರ್ತೀನಿ. ಮನೆಗೆ ಬಂದಾದಮೇಲೆ ಹಿಂಗೆ ಅವು ಇವು ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತಲ್ಲ. ನಮ್ಮ ಮನೆಯವ್ರ ಅಣ್ಣನ ಮಗಳು ಡಿಗ್ರಿ ಓದೋಕೆ ನಮ್ಮ ಮನೆಗೆ ಬಂದಿದ್ಲು. ಸೊ ಅವಳು ಕಾಲೇಜ್ಗೆ ಹೋಗೋ ಟೈಮಲ್ಲಿ ಡಿಗ್ರಿಗೆ ನಾನು ಚೆನ್ನಾಗಿದ್ದೆ ಅವಾಗ. 3 ವರ್ಷ ಅವಳು ಕಾಲೇಜ್ಗೆ ಹೋಗ್ಬೇಕಾದ್ರೆ ನಾನು ಮನೆ ಕೆಲಸ ಮಾಡ್ಕೊಡೋದು, ಅವಳು ಟಿಫನ್ ಮಾಡ್ಕೊಡೋದು, ಇವೆಲ್ಲ ಮಾಡ್ಕೊಡ್ತಾಯಿದ್ದೆ. ಸೊ ಅವಳು ಇನ್ನೇನು ಮನೆಗೆ ಹೋಗೋ ಟೈಮಲ್ಲಿ ಈ ಥರ ಅವಳ ತಮ್ಮ ಆಕ್ಸಿಡೆಂಟ್ ಮಾಡಿದ್ದಲ್ವಾ, ನಮ್ಮನೇಲೇ ಉಳ್ಕೊಳ್ಳೋ ಪರಿಸ್ಥಿತಿ ಬಂತು ಅವಳಿಗೆ. ಸೊ ಹಂಗಾಗಿ ಅವಳು ನಮ್ಮನೇಲೇ ಉಳ್ಕೊಂಡ್ಲು. ಆಕ್ಸಿಡೆಂಟ್ ಆಗಿ 3 ವರ್ಷ 4 ವರ್ಷ ನಮ್ಮ ಜೊತೆನೇ ಇದ್ದಿದ್ದವಳು. ಸೊ ಹಿಂಗೆ ಏನೋ ಒಂದು ಪ್ರಾಬ್ಲಮ್ ಬಂತು, ಹಿಂಗೆ ಮಾತಿಗೆ ಮಾತು ಬೆಳೆದು ನನಗಿಷ್ಟು ಅಂದು ಚೀತು ಅಂದರು ಎಲ್ಲ ಮಾಡಿದ್ರಲ್ವಾ. ಸರಿ, ನನ್ನ ಲೈಫ್ ನಾನು ನಿಭಾಯಿಸೋದು ನನಗೆ ಗೊತ್ತಿದೆ, ಇವತ್ತು ಕಲ್ತ್ಕೊಂಡಿದ್ದೀನಿ ಎಲ್ಲನೂ, ನಿಮ್ಮ ಮನೆಗೆ ನೀನು ಹೋಗಮ್ಮ ಅಂತ ಹೇಳಿದೆ. ನನ್ನ ಗಂಡ ಮುಂದೆ ಬೈದರು, ನನ್ನ ಗಂಡ ನೀನು ಯಾಕೆ ಬೈತಿದ್ಯಾ ಅಂತ ಅವ್ರನ್ನ ಕೇಳಲಿಲ್ಲ ಕ್ವಶನ್ನು. ಸೊ ಓಲಿ ಬಿಡು, ಯಾರು ಓಲಿ, ನಾನು ಬದುಕದ್ ಕಲ್ತ್ಕೊಂಡಿದ್ದೀನಿ ಅಂತ ಒಂಚೂರು ಧೈರ್ಯ ಮಾಡ್ಕೊಂಡು ನನ್ನ ಮಗುನ 6 ತಿಂಗಳು ಅಲ್ಲೇ ಅಪಾರ್ಟ್ಮೆಂಟಲ್ಲಿ ಇರೋ ಟೈಮಲ್ಲೇ ನಾನು ಸ್ಕೂಲಿಗೆ ಕಳಿಸ್ತಾ ಇದ್ದೆ ರೆಡಿ ಮಾಡಿ. ದಿನ ಬೆಳಗ್ಗೆನೇ ಎದ್ದೊಳ್ತಿದ್ದೆ, ಯಾವತ್ತೂ ಎದ್ದೊಳ್ದೇ ಇರೋಳು. 11 ಗಂಟೆ 12 ಗಂಟೆಗೆ ಮಧ್ಯಾಹ್ನ ಎದ್ದೊಳ್ತಿದ್ದಿರೋಳು ನಾನು. 6 ಗಂಟೆಗೆ ಎದ್ದು ನನ್ನ ಮಗುನ ರೆಡಿ ಮಾಡಿ 7:30 ಅಷ್ಟರಲ್ಲಿ ಬಿಡ್ತಾಯಿದ್ದೆ, ವ್ಯಾನಿಗೆ ತಗೊಂಡೋಗಿ ಬಿಡ್ತಾಯಿದ್ದೆ. ಸೊ ಇದೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ಒಂದು 6 ತಿಂಗಳಾದಮೇಲೆ ಕೈ ಮತ್ತೆ ಬಿದ್ದುಬಿಟ್ಟೆ ನಾನು ರೋಡಲ್ಲಿ, ಇದೇ ಬೈಕಲ್ಲಿ.
ಇದೇ ಬೈಕಲ್ಲಿ ಹೆಂಗೆ ಬಿದ್ದೆ ಅಂತ ಹೇಳಿದ್ರೆ ನಾನಾಗಿ ನಾನು ಬಿದ್ದಿರೋದಲ್ಲ. ರೋಡ್ ಸೈಡಲ್ಲಿ ಒಂದು ಮಾಫ್ತು ಕಡ್ಡಿ ಬರುತ್ತಲ್ಲ, ಮನೆ ಒರೆಸೋ ಕಡ್ಡಿ, ಆ ಕಡ್ಡಿ ಎಲ್ಲಿತ್ತ ಗೊತ್ತಿಲ್ಲ ನನ್ನ ಗ್ರಾಚಾರಕ್ಕೆ. ಆ ಕಡ್ಡಿ ನನ್ನ ವೀಲ್ಗೆ ಬಂದು ತಡ್ಕೊಂಡಿದೆ. ಆ ವೀಲ್ಗೆ ತಡ್ಕೊಂಡಿರೋ ಫೋರ್ಸ್ಗೆ ಏನಾಗಿದೆ, ಹಿಂಗೆ ರೈಟಿಗೆ ಬಿದ್ದುಬಿಟ್ಟಿದ್ದೀನಿ. ಹೆಲ್ಮೆಟ್ ಹಾಕಿರೋದಕ್ಕೆ ಒಂದು ನನ್ನ ತಲೆ ಬಚಾವು, ಕೈ ಬಚಾವಾಗಿಲ್ಲ.
ಅಯ್ಯೋ ಅಯ್ಯೋ.
ಬಿದ್ದಿರೋ ಸ್ಪೀಡ್ಗೆ ಏನಾಗಿದೆ, ಕೈಯೇ ಈ ಮೂಳೆನೇ ಮುರಿದ್ಬಿಡ್ತು, ಈ ಮೂಳೆ ಇಲ್ಲಿಂದ ಇಲ್ಲಿವರೆಗೂ. ಅಯ್ಯಪ್ಪ, ಜ್ಞಾನ ಕೆಟ್ಟೋಗ್ಬಿಟ್ಟಿದೆ ಅವಾಗ ಆ ಟೈಮ್ಗೆ. ಜ್ಞಾನ ಕೆಟ್ಟೋಗ್ಬಿಟ್ಟಾಗ ಏನಾಗ್ತಿದೆ ಅಂತ ಗೊತ್ತಾಗಿಲ್ಲ ನನಗೆ. ಎಲ್ಲ ತೊಗೊಂಡೋಗಿ ಆಸ್ಪತ್ರೆಗೆ ಹಾಕಿದ್ದಾರೆ. ನಾನು ಯಾರಿಗೆ ಹೇಳ್ದೆ, ನನ್ನ ಗಾಡಿ ಎಲ್ಲೋಯ್ತು, ನಾನು ಎಲ್ಲಿದ್ದೀನಿ ಅಂತ ಗೊತ್ತಾಗಿಲ್ಲ. ಎಷ್ಟೋ ಹೊತ್ತಾದ್ಮೇಲೆ ಜ್ಞಾಪಕ ಬಂದಾದ್ಮೇಲೆ ಏನು ನನ್ನ ತಮ್ಮನ ಕೇಳ್ತಾ ಇದ್ದೀನಿ, ನೀನು ಹೆಂಗೆ ಬಂದೆ ಇಲ್ಲಿಗೆ ಅಂತ, ನೀನೇ ಫೋನ್ ಮಾಡ್ಕೊಂಡಿದ್ದೆ ಅಂತ. ಅಂದರೆ ಆ ಜ್ಞಾನದಲ್ಲೇ ಏನು ಮಾಡಿದ್ದೀನಿ, ಲಾಕ್ ಓಪನ್ ಮಾಡಿ ಕೊಟ್ಟಿದ್ದೀನಿ ನನ್ನ ಫೋನಲ್ಲಿ. ಅವ್ರ ಆ್ಯಂಬುಲೆನ್ಸಿಂದ ಯಾರೋ ಅಲ್ಲೇ ಜನಗಳೆಲ್ಲ ಇದ್ರಲ್ಲ, ಎಲ್ಲ ಫೋನ್ ಮಾಡಿದ್ದಾರೆ, ಮಾತಾಡಿದ್ದಾರೆ. ಆಮೇಲೆ ಎಕ್ಸ್ರೇ ಮಾಡ್ಸೋದ್ಮೇಲೆ ಗೊತ್ತಾಯ್ತು ಇಲ್ಲೊಂದು ಮೂಳೆ ಮುರಿದ್ಬಿಟ್ಟಿದೆ ಅಂತ. ಹೆಂಗೆ ನೋವಾಗ್ತಿತ್ತು ಅಂದರೆ ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ. ಆಸ್ಪತ್ರೆಗೆ ತಗೊಂಡೋಗಿ ಸೇರಿಸ್ತೋನಷ್ಟೇ, ಮತ್ತಿನ್ನು ಆ ಕಡೆ ತಲೆನೇ ಹಾಕೋದು ಬೇಡವಾ. ಯಾರೂ ಬರಲಿಲ್ಲ, ನನ್ನ ಹಸ್ಬೆಂಡ್ ಬರಲಿಲ್ಲ, ನನ್ನ ತಮ್ಮ. ಒಂದು ಸಾರಿನ ಏನೋ ನೋಡ್ಕೊಂಡು ಹೋಗೋಕೆ ನನ್ನ ತಮ್ಮ ನಮ್ಮ ಅಣ್ಣ ಇಬ್ಬರು ಬಂದಿದ್ರು. ನನ್ನ ಹಸ್ಬೆಂಡು ಸೈನ್ ಮಾಡಿಸ್ಕೊಳಕ್ಕೆ ಬಂದಿದ್ದ ನನ್ನ ಅಲ್ಲಿಗೆ, ನನ್ನ ಗಂಡ. ನನ್ನ ಕೈಯೇ ಎತ್ತಕ್ಕಾಗ್ದಿರೋಳು, ಒಂದು ಸೈಟ್ ಇದೆ ನನ್ನ ಹೆಸರಲ್ಲಿ, ಅದನ್ನ ಸೈನ್ ಮಾಡಿಸ್ಕೊಳಕ್ಕೆ ಬಂದಿರೋದು. ಆ ಪರಿಸ್ಥಿತಿ ಹೆಂಗಿದೆ ನೋಡಿ, ಊಟನೇ ಮಾಡೋಕ್ಕಾಗಲ್ಲ. ಎಡಗೈಗೆ ಇಂಜೆಕ್ಷನ್ ಚುಚ್ಚಿದ್ದಾರೆ, ಸೊಂಟ ಬ್ಯಾಲೆನ್ಸ್ ಇಲ್ಲ, ಮಲಗಿ ಮಲಗಿ ಹಿಂದೆ ಎಲ್ಲ ಗಾಯ ಆಗಕ್ಕೆ ಸ್ಟಾರ್ಟ್ ಆಗಿದ್ದಾವೆ. ನನ್ನ ನೋಡ್ಕೊಳ್ಳೋರು ಒಬ್ರು ಗತಿ ಇಲ್ಲ ಅಲ್ಲಿ. ನಾನು ಯಾರಿಗೋ ದುಡ್ಡು ಕೊಡ್ತೀನಿ ಅಂತ ಫ್ಯಾಮಿಲಿ ಕಡೆಯಿಂದ ಕರ್ಸ್ಕೊಂಡಿದ್ದೆ ಒಬ್ರನ್ನ.
ಹ್ಞೂ
ಅವ್ರನ್ನೆಲ್ಲ ಬೈದು ಕಳಿಸಿ ನನ್ನ ಹಸ್ಬೆಂಡು, ಅವರು ನಾನು ಬರಲ್ಲ ಅಂತೇಳಿ 2 ದಿನ ಕಂಟಿನ್ಯೂಸ್ ಹಾಸ್ಪಿಟ್ಲಲ್ಲಿ ಬಿಟ್ಟೋಗಿರೋದಕ್ಕೆ ನನ್ನ ಪರಿಸ್ಥಿತಿ ಹೆಂಗಿದೆ ಅಂದರೆ ಒಂದು ನೀರು ಕೊಡ್ತಾ ಇಲ್ಲ ಯಾರು. ನೀರು ಯಾರು ಕೊಡ್ತಾರದು ಸರ್ ನೀರು ಕುಡಿಯೋದಕ್ಕೆ? ಇವರೆಲ್ಲ ಗಲಾಟೆ ಮಾಡಿ ಕಳಿಸಿರೋದು ಅವರನ್ನು.
ಹ್ಞೂ.
ತುಂಬ ಕಷ್ಟಪಟ್ಬಿಟ್ಟಿದ್ದೀವಿ ನಾವು ಹಾಸ್ಪಿಟ್ಲಲ್ಲಿ. ಯಪ್ಪ, ನೆನ್ಸ್ಕೊಂಡ್ರೆ ಭಯ ಆಗುತ್ತೆ ಇವತ್ತು. ಹಾಗೆಲ್ಲ ಮಾಡಿ ಹೆಂಗೆ ಟಾರ್ಚರ್ ನೋಡಿ, ಆ ನೋವಲ್ಲೂ ಇನ್ನೊಬ್ಬ ಮನುಷ್ಯ ನೋವು ಕೊಡ್ತಾನೆ ಅಂದರೆ ಆ ಮನುಷ್ಯನಿಗೆ ಏನಾಗಿರ್ಬೋದು, ಎಂಥ ಮನಸ್ಥಿತಿ ಇರ್ಬೋದು. ಗಂಡ ಸ್ವಂತ, ಬೇರೆ ಯಾರೂ ಅಲ್ಲ. ಅವರು ನನ್ನ ಜೊತೆ ನೋಡ್ಕೊಳಕ್ಕೆ ಬಂದಿದ್ರಲ್ಲ, ಅವ್ರನ್ನ ಕಳಿಸ್ಬಿಟ್ಟು ಏನು ಮಾಡ್ತಾನೆ ಗೊತ್ತಾ ಆ ವ್ಯಕ್ತಿ, ಊಟ ತಗೊಂಡು ಬರ್ತಾನೆ ರಾತ್ರಿ 9:30 9:45 ನೈಟು. ತಗೊಂಬಂದು ಟೇಬಲ್ ಮೇಲೆ ನಾಯಿ ಥರ ಬಿಸಾಕ್ಬಿಟ್ಟು, ನೀನು ತಿನ್ನು, ಅವ್ರ ಹತ್ರ ಎಲ್ಲ ಏನೇನೋ ಹೇಳಿದ್ದೆ ನೀನು ಅದು ಹೆಂಗೆ ತಿಂತೆ ತಿನ್ನು. ಕೈಯು ಎರಡು ಕೈಯೂ ಆಗಲ್ಲ, ಕಾಲು ಎದ್ದು ಕೂತ್ಕೊಳ್ಳೋಕ್ಕಾಗಲ್ಲ, ತಿನ್ನು ಅಂತ ಬಿಸಾಕೋದ್ರೆ ಹೆಂಗೆ ತಿನ್ನಬೇಕು? ನಾನು ತಿನ್ನಲಿಲ್ಲ ಅವತ್ತು, ನೀರು ಕುಡ್ದಿಲ್ಲ. ಇವ್ರಿಗೆ ಯಾರು ನಾನು ಬಿಟ್ಟೋಗಿದ್ರಲ್ಲ ಅವ್ರಿಗೆ ಹೇಳಿದ್ದೆ, ಮತ್ತೆ ಬನ್ನಿ ಅಂತ ಫೋನ್ ಮಾಡಿ ಹೇಳಿದ್ದೆ. ಅವರು ಒಂದು ದಿನ ಬಿಟ್ಟು ಹಬ್ಬ ಮುಗಿಸ್ಕೊಂಡೇನೋ ಒಂದು ದಿನ ಬಿಟ್ಟು ಬರ್ತಾರೆ. ಒಂದು ಕಡೆ ಯೂರಿನ್ ಬ್ಯಾಗು ಪೂರ್ತಿ ತುಂಬೋಗಿದೆ, ಅದು ತುಂಬೋಗಿರೋ ಯೂರಿನ್ ಮತ್ತೆ ಕಿಡ್ನಿಗೆ ಹೋಗ್ಬಿಡುತ್ತೆ. ನನಗೆ ಕಷ್ಟ ಯಾರಿಗೂ ಅರ್ಥ ಆಗ್ತಿಲ್ಲ. ಈ ಕಡೆನೂ ಒಳ್ಳಂಗಿಲ್ಲ, ಆ ಕಡೆನೂ ಒಳ್ಳಂಗಿಲ್ಲ, ಕೈ ಬೇರೆ ಮುರಿದಿರೋದ್ರಿಂದ. ಹಿಂದೆ ಶಕೆ ಆಗ್ತಿದೆ, ಕಡ್ತಾ ಆಗ್ತಿದೆ, ಕೆರ್ಕೊಳ್ಳೋದು ಯಾವ ಕೈಯಿಂದ? ಇಲ್ಲಿ ಡ್ರಿಪ್ ಚುಚ್ಚಿದ್ದಾರೆ, ಇಲ್ಲಿ ಕೈ ಎತ್ತಂಗಿಲ್ಲ, ಮುಗೀತಲ್ಲ ಕತೆ. ಎಷ್ಟು ನರಕ ಅನುಭವಿಸ್ತಾ ಇದ್ದೀನಿ ಅಂದರೆ ಯಾರಿಗೂ ಅರ್ಥ ಆಗ್ತಿಲ್ಲ, ಅದು ಯಾರಿಗೆ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ನನಗೆ.
ಒಂದಿನ ಬಿಟ್ಟು ಅವ್ರು ಬಂದಾದ್ಮೇಲೆ ಅದನ್ನೆಲ್ಲ ಕ್ಲೀನ್ ಮಾಡಿ ತೆಗೆದು, ಆ ನರಕದಲ್ಲೂ ನನ್ನ ಮಗುನೂ ಒಂದು 3 ತಿಂಗಳು ಗಂಟ ನನ್ನ ಮಗುನೂ ನೋಡೋಕ್ಕಾಗಲಿಲ್ಲ ನನಗೆ. ಮನೆ ಬೇರೆ ಚೇಂಜ್ ಮಾಡಿದ್ದಾರೆ ಅವರು, ಎಲ್ಲಿಗೆ ಹೋದ್ರು ಏನು ಕತೆ ಗೊತ್ತಿಲ್ಲ. ಸೊ ಅಲ್ಲಿ ಆ ಹಾಸ್ಪಿಟ್ಲಿಂದ ಮತ್ತೆ ಇನ್ನೊಂದು ಹಾಸ್ಪಿಟ್ಲಿಗೆ ಅಡ್ಮಿಷನ್ ಯಾರೋ ಪಾಪ ಅಡ್ಮಿಷನ್ ಮಾಡಿಸಿದ್ರು, ಗೌರ್ಮೆಂಟ್ ಹಾಸ್ಪಿಟ್ಲ್, ಅದನ್ನು ಆಯುರ್ವೇದಿಕ್ಕು. ಅವ್ರು ಹೇಳಿದ್ರು ಆಪ್ರೇಷನ್ ಆಗೈತೆ, ನಾವು ತಗೊಳ್ಳಲ್ಲ ಅಂತ. ಆಮೇಲೆ ಸರ್ ಹಿಂಗೆ ಅವ್ರ ಫ್ಯಾಮಿಲಿಯವ್ರು ಯಾರೂ ಎಲ್ಪ್ ಇಲ್ಲ, ದಯವಿಟ್ಟು ತಗೊಳ್ಳಿ ನೀವು, ಸ್ವಲ್ಪ ಒಂದು ಬೆಡ್ ಕೊಡಿ ಅಂತ ಎಲ್ಲ ರಿಕ್ವೆಸ್ಟ್ ಮಾಡಿ ಪಾಪ ಯಾರೋ ಮಾಡಿದರು ನನಗೆ ಅದನ್ನೆಲ್ಲ. ಹೋಗಿ ಅಡ್ಮಿಷನ್ ಆಗ್ತೀನಿ. ಅಲ್ಲಿ ಜಿರಳೆ ಕಾಟ, ಹಿಂದೆ ಎಲ್ಲ ಜಿರಳೆ ಕಚ್ಚಿದ್ದಾವೆ, ಕಾಲ್ಗೆಲ್ಲ ಜಿರಳೆ ಕಚ್ಚಿದ್ದಾವೆ, ಸಿಕ್ಕಾಪಟ್ಟೆ ಜಿರಳೆ ಕಾಟ ಹಾಸ್ಪಿಟ್ಲಲ್ಲಿ. ಸೊ ಎಲ್ಲ ಗಾಯ ಆಗಕ್ಕೆ ಸ್ಟಾರ್ಟ್ ಆಯಿತು, ಎಲ್ಲ ಕಡೆ ಹಿಂದೆ ಎಲ್ಲ ಗಾಯ ಆಗಿದೆ, ನೋಡ್ಕೊಳಕ್ಕೆ ಆಗ್ತಿಲ್ಲ ನನಗೆ. ಎಡಗಡೆಗೂ ಟರ್ನ್ ಆಗಲ್ಲ, ಬೇರೆಯವರು ನನಗೆ ಹಿಂಗೆ ಸಪೋರ್ಟ್ ಕೊಡಿಸಿ ಕೂರಿಸ್ತಾಯಿದ್ರು, ಹಿಂಗೆ ಬ್ರಷ್ ಮಾಡಿಸ್ತಾಯಿದ್ರು. ಕೈ ಎತ್ತಕ್ಕಾಗ್ತಿರ್ಲಿವಲ್ಲ, ಟೀ ಶರ್ಟು ಹಾಕೊಳಕ್ಕಾಗ್ತಿರ್ಲಿಲ್ಲ. ಮೊದಲು ಈ ಕಡೆಯಿಂದ ಒಂದು ಕೈ ಟೀ ಶರ್ಟ್ ಹಾಕೊಂಡು ಹಿಂಗಿಂದ ಎಳ್ಕೊಂಡು ತಲೆಗೆ ಹಾಕ್ಕೊಂಡು ಆಮೇಲೆ ಈ ಕೈ ಹಾಕೊಂಡು ಆಮೇಲೆ ಹಿಂಗೆ ಎಳ್ಕೊಬೇಕಾಗಿತ್ತು. ನನ್ನ ಕೈಲಿ ಆಗ್ತಿರ್ಲಿಲ್ಲ, ಬೇರೆಯವ್ರು ಬೇಕಾಗಿತ್ತು. 3 ತಿಂಗಳು ನನ್ನ ತಲೆ ಬಾಚ್ಕೊಳಕ್ಕಾಗಿಲ್ಲ, ಬೇರೆಯವ್ರು ಬಾಚ್ಬೇಕಾಗಿತ್ತು. ಎಡಗೈಲಿ ಊಟ ಮಾಡಿದ್ರೆ ಕಿವಿ ತಕ್ಕ ಹೋಗ್ತೈತೆ ಎಡಗೈ, ಯಾವತ್ತೂ ಊಟ ಮಾಡಿಲ್ವಲ್ಲ ನಾವು. 3 ತಿಂಗಳು ಇದೇ ಕೈಯಲ್ಲಿ ತಿಂದಿದ್ದೀನಿ, ಕೈಯೇ ಎತ್ತಂಗಿರಲಿಲ್ಲ. 3 ತಿಂಗಳು 4 ತಿಂಗಳು ಕಂಪ್ಲೀಟ್ ಎತ್ತಂಗಿಲ್ಲ. ಇವತ್ತು ಅಷ್ಟೇ ಕೈ ಸಿಕ್ಕಾಪಟ್ಟೆ ಪೇನ್ ಬರುತ್ತೆ. ಎಲ್ಲ ಕೆಲಸಗಳು ಮಾಡಬೇಕಾದ್ರೆ ಇವಾಗ ಆ ಪ್ಲೇಟ್ ತೆಗಿಸ್ಬೇಕು ನಾನು. ಇವಾಗ 8 ಸ್ಕ್ರೂ ಹಾಕಿದಾರಲ್ವ, ಅದು ಅಡ್ಜಸ್ಟ್ ಆಗ್ತಿಲ್ವಂತೆ ಬಾಡಿಗೆ, ತೋರ್ಸ್ಕೊಂಡು ಬಂದಿದ್ದೀನಿ. ಈಗ ತೆಗಿಸ್ಬೇಕು. ತೆಗಿಸಿದ್ರೆ ಇನ್ನೂ 3 ತಿಂಗಳು ಬೆಡ್ ರಿಡನ್ ಆಗ್ತೀನಿ. ಯಾರೂ ಇಲ್ಲ ನೋಡ್ಕೊಳ್ಳೋಕ್ಕೆ, ಹೆಂಗಿರ್ಬೇಕು ಸಿಚುವೇಶನು.